ನಮಸ್ಕಾರ. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾರು ವಾಹನವನ್ನು ತೆಗೆದುಕೊಳ್ತಾರೆ, ನಾಲ್ಕು ಚಕ್ರದ ವಾಹನ ಇರ್ಬೋದು ಅಥವಾ ಎರಡು ಚಕ್ರದ ವಾಹನಗಳಿರ್ಬೋದು, ಅದರಲ್ಲಿ ಹೆಚ್ಚಾಗಿ ನನಗೆ ಈ ರೀತಿಯ ನಂಬರೇ ಬೇಕು, ಈ ಈ ರೀತಿಯ ಫ್ಯಾನ್ಸಿ ನಂಬರೇ ಬೇಕು ಅಂತ ಹೇಳಿ ಮುಂಚಿತವಾಗಿ, ವಾಹನ ತಗೊಳ್ಳೋಕ್ಕಿಂತ ಮುಂಚಿತವಾಗಿಯೇ ವೆಹಿಕಲ್ ರಿಜಿಸ್ಟ್ರೇಷನಲ್ಲಿ ಹೇಳಿ ಬ್ಲಾಕ್ ಮಾಡಿ ಇಟ್ಸಿಟ್ಟಿರ್ತಾರೆ. ಹಾಗಾದರೆ ಏನಕ್ಕೆ, ಯಾವ ಉದ್ದೇಶಕ್ಕೋಸ್ಕರ ಆ ರೀತಿ ನಂಬರನ್ನು ಬ್ಲಾಕ್ ಮಾಡ್ತಾರೆ ಅಂತ ನಾವು ತಿಳ್ಕೋಬೇಕು. ಈಗ ನೋಡಿ, ಆ ವೆಹಿಕಲಲ್ಲಿ ನಾವು ವಾಹನ ತಗೊಂಡಾಗ ಆ ವೆಹಿಕಲ್ ನಂಬರ್ ಪ್ಲೇಟಲ್ಲಿ ಬರ್ತಕ್ಕಂತಹ ನಂಬರು, ಆ ವ್ಯಕ್ತಿ ಹುಟ್ಟಿರ್ತಕ್ಕಂತಹ, ಯಾರು ವೆಹಿಕಲ್ ತೊಗೊಳ್ತಾನೆ ಆ ವೆಹಿಕಲ್ನ ಮಾಲೀಕ, ಆ ವೆಹಿಕಲ್ನ ಮಾಲೀಕನಿಗೆ ಇರ್ತಕ್ಕಂತಹ ಡೇಟ್ ಆಫ್ ಬರ್ತ್ಗೂ ಆ ವೆಹಿಕಲ್ನ ನಂಬರ್ಗೂ ಎರಡು ಮ್ಯಾಚ್ ಆಗಬೇಕು. ಏಕೆಂದರೆ ಅದು ಡೆಸ್ಟಿನಿ ನಂಬರು. ಈಗ ಅವರು ಹುಟ್ಟಿದಂಥ ಬರ್ತ್ ಡೇಟ್ ಸಪೋಸ್ 1ನೇ ತಾರೀಕಾಗಿದ್ದರೆ, ನಿಮ್ಮ ವಾಹನದ ನಂಬರು ಎಲ್ಲೋ ಒಂದು ಕಡೆ ಎಲ್ಲ ಕೂಡಿದರೆ, ಕೊನೆಯ ನಾಲ್ಕು ಡಿಜಿಟ್ ನಂಬರ್ಗಳನ್ನ ಕೂಡಿದರೆ ಅದು ಒಂದಾದರೆ ಖಂಡಿತವಾಗಿಯೂ ಆ ವೆಹಿಕಲ್ ಅವರಿಗೆ ಹೇಳಿ ಮಾಡಿಸ್ದಾಗೆ ಹೊಂದಾಣಿಕೆ ಆಗುತ್ತೆ, ಯಾವುದೇ ಸಮಸ್ಯೆಗಳು ಬರಲ್ಲ. ಅಥವಾ ಆ ವೆಹಿಕಲ್ ನಂಬರು ಸಪೋಸ್ ಎರಡಾಗಿದ್ದು ಅಥವಾ ಮೂರಾಗಿದ್ದು, ಇವರು ಹುಟ್ಟಿದ ಡೇಟ್ ಆಫ್ ಬರ್ತು 1ನೇ ತಾರೀಕಾಗಿದ್ದರು, ಅವರೆರಡು ಮಿತ್ರಗ್ರಹಗಳಾಗ್ತಾರೆ. ಏಕೆಂದರೆ ಸೂರ್ಯ ಎಕ್ಸಾಂಪಲ್ ಒಂದು, ಅವರಿಗೆ ವೆಹಿಕಲನ್ನು ನಂಬರ್ ಕೂಡಿದ್ರೆ ಒಂದು ಬಂದರೆ, ಇವರು ಹುಟ್ಟಿದ ಡೇಟ್ ಏನಾದರೂ 2ನೇ ತಾರೀಕಾಗಿದ್ದರೆ ಸೂರ್ಯಂಗೂ ಚಂದ್ರಗೂ ಮ್ಯಾಚಿಂಗ್ ಆಗುತ್ತೆ, ಮಿತ್ರರಾಗ್ತಾರೆ. ಆಗ ಯಾವುದೇ ಸಮಸ್ಯೆಗಳಿರಲ್ಲ. ಅದೇ ರೀತಿ ಅವರು ಯೂಸ್ ಮಾಡ್ತಕ್ಕಂತಹ ಕಲರ್, ಈಗ ಸೂರ್ಯ ಅವರು 1ನೇ ತಾರೀಕಲ್ಲಿ ಹುಟ್ಟಿದ್ದಾರೆ, ಸೂರ್ಯಂಗೆ ಯಾವಾಗಲೂ ಆರೆಂಜ್ ಕಲರ್ನ ಹೇಳ್ತಾರೆ, so reddish red colour. So ಆ ಕಲರ್ ತೊಗೊಂಡ್ರೆ ಅವರು ಹುಟ್ಟಿರೋದು ಡೇಟಿಗೂ ಆ ವೆಹಿಕಲ್ನ ಕಲರ್ಗೂ ಎರಡು ಮ್ಯಾಚಿಂಗ್ ಆಗುತ್ತೆ. ಸೊ ಈ ರೀತಿಯ ಕಾಂಬಿನೇಷನ್ ಮ್ಯಾಚಿಂಗ್ ಆದರೆ ಮಾತ್ರ ಅವ್ರು ತಗೊಳ್ತಕ್ಕಂಥ ವೆಹಿಕಲ್ಗಳಿಗೂ ಮತ್ತು ಅವರ ಡೇಟ್ ಆಫ್ ಬರ್ತಿಗೂ ಮ್ಯಾಚ್ ಆಗುತ್ತೆ, ಏನು ಸಮಸ್ಯೆ ಇರಲ್ಲ. ಅದೇ 8 ನಂಬರು, 4 ನಂಬರು, ಈ ರೀತಿಯ ಕೆಲವು ತದ್ವಿರೋಧವಾದ ನಂಬರ್ಗಳು ಅವರ ಬರ್ತ್ ಡೇಟಿಗೆ ಮ್ಯಾಚ್ ಆಗ್ತಿರಲ್ಲ. 7 ನಂಬರು, ಕೆಲವು ಕಾಂಪ್ಲಿಕೇಟೆಡ್ ನಂಬರ್ಸ್ ಇದೆ. ಸಾಮಾನ್ಯವಾಗಿ 8 ಮತ್ತು 9 ಮತ್ತು 4. 8 ಸ್ಯಾಟರ್ನ್ ಶನಿ, 9 ಕುಜ ಮತ್ತು 4 ರಾಹು. ಈ ನಂಬರ್ಗಳು ನಾವು ಕೊನೆಯ ನಂಬರ್ಗಳನ್ನ ಕೂಡಿದರೆ ಇಷ್ಟು ಬರಬಾರ್ದು. ಏನು 8 ಬರಬಾರ್ದು, 4 ಬರಬಾರ್ದು ಮತ್ತು 9 ಬರಬಾರ್ದು. ಸಾಮಾನ್ಯವಾಗಿ ಇದು ವೆರಿ ಟಫ್ ನಂಬರ್ಗಳು. 8 ಬಂದರೆ ಆಕ್ಸಿಡೆಂಟ್ಗಳು ಮೋಸ್ಟ್ ಆಫ್ ಆಲ್ ಆಕ್ಸಿಡೆಂಟ್ ಆಗ್ತದೆ. 4 ಬಂದರೂ ಅಷ್ಟೇ ರಾಹು. ನೀವೆಷ್ಟೇ ಪ್ರಬುದ್ಧತೆಯಿಂದ ಗಾಡಿ ಓಡಿಸಿದ್ರೂ ಕೂಡ ಆ ನಮ್ಮ ಝೋನಲ್ಲಿ ಕರ್ಕೊಂಡು ಹೋಗುತ್ತೆ. ಆಕ್ಸಿಡೆಂಟ್ ಪರಮಾವಧಿ ಅಂದರೆ ಆಕ್ಸಿಡೆಂಟ್ ಆಗ್ತಕ್ಕಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಯಾವಾಗ ಕೊನೆಯ 4 ನಂಬರ್ ಕೂಡಿದಾಗ 8 ಬರಬಾರ್ದು, 4 ಬರಬಾರ್ದು ಮತ್ತು 9 ಬರಬಾರ್ದು. ಅದೇ ಕೆಲವರಿಗೆ ಕೆಲವರ ಜಾತಕದಲ್ಲಿ 8 ಅವರಿಗೆ ಲಕ್ಕಿ ನಂಬರ್ ಆಗಿರುತ್ತೆ. ಏಕೆಂದರೆ 8 ಅವರಿಗೆ ಜಾತಕದಲ್ಲಿ ಒಳ್ಳೆ ನವಮದಲ್ಲಿದ್ದು ಆ ಜಾತಕದಲ್ಲಿ ಅವರಿಗೆ ಯೋಗಕಾರಕ ಗ್ರಹ ಆಗಿರ್ತಾನೆ ಸ್ಯಾಟರ್ನ್. ಅಂತಹ ವ್ಯಕ್ತಿಗಳಿಗೆ ಅವರು 8 ನಂಬರ್ ಬೇಕು ಅಂತ ಕೇಳಿ ತಗೊಳ್ತಾರೆ. ಅಂತಹ ವ್ಯಕ್ತಿಗಳಿಗೆ ಆ ವೆಹಿಕಲ್ ಮ್ಯಾಚ್ ಆಗುತ್ತೆ. ಕಲರು ಅಷ್ಟೇ, ಈಗ ಸ್ಯಾಟರ್ನಿಗೆ ರಿಲೇಟೆಡ್ ಫಾರ್ ಬ್ಲೂ ಕಲರ್, ನೀಲಿ ಮ್ಯಾಚ್ ಆಗುತ್ತೆ. ಆಮೇಲೆ ಬೂದು ಬಣ್ಣದ ಕಲರ್ ಮ್ಯಾಚ್ ಆಗ್ತದೆ. ಸೊ ಆ ರೀತಿ ಹೇಳಿ ತೆಗೆದುಕೊಂಡು ಇರ್ತಕ್ಕಂಥದ್ದು ಪ್ರತೀತಿ ಇದೆ. ಆದರೆ ಈ ವೆಹಿಕಲ್ ನಾವು ತಗೊಳ್ತಕ್ಕಂಥ ವೆಹಿಕಲ್ ನಂಬರು ನಮ್ಮ ಡೇಟ್ ಆಫ್ ಬರ್ತು, ಡೆಸ್ಟಿನಿ ಮತ್ತು ನಮ್ಮ ನಕ್ಷತ್ರಗಳು ಮತ್ತು ಆ ವೆಹಿಕಲ್ನ ಕಲ್ಲರು ಎರಡಕ್ಕೂ ಮ್ಯಾಚಿಂಗ್ ಆಗಬೇಕು. ನಾವು ಪಿರಮಿಡಲ್ಲಿ ಡ್ರಾ ಮಾಡಿ ನೋಡಿದಾಗ ವ್ಯಕ್ತಿಯ ಡೇಟ್ ಆಫ್ ಬರ್ತು ಮತ್ತು ಆ ಡೆಸ್ಟಿನಿ ಕೂಡಿದಾಗ ಆ ಡೆಸ್ಟಿನಿ ನಂಬರು ಅಂದರೆ ಡೇಟ್ ಆಫ್ ಬರ್ತು ತಿಂಗಳು ಇಸ್ವಿ ಕೂಡಿದಾಗ ಅದು ಆ ನಂಬರು ಎರಡು ಮ್ಯಾಚಿಂಗ್ ಆಗಿ ಮತ್ತು ನಮ್ಮ ವೆಹಿಕಲೆಲ್ಲ ಕೊನೆಯ 4 ನಂಬರ್ಗಳನ್ನ ಕೂಡಿದಾಗ ಆ ನಂಬರ್ ಮ್ಯಾಚ್ ಆಗಬೇಕು. ಅಥವಾ ಈಗ ನಾನು ಹೇಳಿದಾಗೆ ಮುಂಚೆ ಸೂರ್ಯ ಬಂದು ಆ ವೆಹಿಕಲ್ ನಂಬರ್ ಏನಾದರೂ 2 ಗುರು ಆಗಿದ್ದರೆ ಅಥವಾ 3 ಗುರು ಆಗಿದೆ, ಚಂದ್ರ ಆಗಿದ್ದರೆ ಖಂಡಿತವಾಗಿಯೂ ಮ್ಯಾಚ್ ಆಗುತ್ತೆ. ಯಾಕಂದರೆ ಅವ್ರ ಮಿತ್ರರು, ಸೂರ್ಯ ಚಂದ್ರ ಗುರು ಮಿತ್ರ ಗ್ರಹಗಳಾಗ್ತಾರೆ. ಸೊ ಆ ರೀತಿಯ ಮಿತ್ರರಾಗ್ತಕ್ಕಂತಹ ನಂಬರ್ಗಳು ಬಂದರೆ ಖಂಡಿತವಾಗಿ ಆ ವೆಹಿಕಲ್ ಅವರಿಗೆ ಸಮಸ್ಯೆ ಕೊಡಲ್ಲ, ಯಾವುದೇ ರೀತಿ ಆಕ್ಸಿಡೆಂಟ್ಗಳಾಗಲ್ಲ, ಯಾವುದೇ ರೀತಿ ಅನಾಹುತಗಳಾಗಲ್ಲ, ಅಥವಾ ಮನೆಯಲ್ಲಿ ಹಣ ಸಮಸ್ಯೆ ಬರಲ್ಲ. ಕೆಲವರು ವೆಹಿಕಲ್ ತೊಗೊಳ್ತಾರೆ, ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗುತ್ತೆ, ಭಾಳಷ್ಟು ಆಕ್ಸಿಡೆಂಟ್ ಆಗಿ ಮನೆಯಲ್ಲಿ ಭಾಳಷ್ಟು ಅನಾಹುತಗಳು, ಹಾಸ್ಪಿಟ್ಲು, ಆಸ್ಪತ್ರೆಗೆ ಹೋಗ್ತಕ್ಕಂತಹ ಸಮಸ್ಯೆಗಳು ಈ ರೀತಿದೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಡೌಟ್ ಇದ್ದಾಗ ಇದ್ರ ಬಗ್ಗೆ ವೆಹಿಕಲ್ ನ್ಯೂಮರಾಲಜಿಯಲ್ಲಿ ಸಂಖ್ಯಾಶಾಸ್ತ್ರವನ್ನು ಒಂದ್ಸರಿ ಚೆಕ್ ಮಾಡಿಕೊಂಡು ಯಾರಾದರೂ ಅದ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಜ್ಯೋತಿಷಿಗಳ ಹತ್ರ ತಿಳ್ಕೊಂಡು ನಾವು ವೆಹಿಕಲ್ನ ಬುಕ್ ಮಾಡೋದು ಭಾಳ ಒಳ್ಳೆಯದು. ಅದರಲ್ಲೂ ಕಲ್ಲರ್ಗಳು ಅಷ್ಟೇ, ನೀವು ತಗೊಳ್ತಕ್ಕಂಥ ಕಲ್ಲರು ಮತ್ತು ವೆಹಿಕಲ್ ನಂಬರು ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಷ್ಟು ಮೂರು ಮ್ಯಾಚ್ ಆಗಬೇಕು. ಒಂದು ಪಿರಮಿಡಲ್ಲಿ ನಾವು ಡ್ರಾ ಮಾಡಿ ಹಾಕಿದ್ರೆ ಮೂರು ಮ್ಯಾಚ್ ಆದಾಗ ಮಾತ್ರ ನೀವು ತಗೊಳ್ತಕ್ಕಂತಹ ವೆಹಿಕಲ್ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ ನಿಮಗೆ ಅದು ಒಳ್ಳೆಯ ಭಾಗ್ಯ ದೇವತೆಗೆ ಲೈಫಲ್ಲಿ ಬರುತ್ತೆ. ಇಲ್ಲ ಅಂದರೆ ಭಾಳಷ್ಟು ಆಕ್ಸಿಡೆಂಟ್ ಆಗ್ತಕ್ಕಂಥ ಚಾನ್ಸಸ್ಗಳು ಕೆಲವ್ರಿಗೆ ಆಗಿರುತ್ತೆ. ಸೊ ವೆಹಿಕಲ್ನೇ ಮಾರಿಬಿಡ್ತಾರೆ, ಹಾಗೆ ಆಗ್ತಕ್ಕಂತಹ ಸಮಸ್ಯೆಗಳು ಎಷ್ಟೋ ನಾವು ನೋಡಿದ್ದೀವಿ. ಹಾಗಾಗಿ ಒಂದು ಸಾರಿ ಚೆಕ್ ಮಾಡಿಕೊಂಡು ವೆಹಿಕಲ್ ನಂಬರು ನನಗೆ ಇದು ಈ ಕಲರ್ ಆಗುತ್ತಾ, ಈ ನಂಬರ್ ನನಗೆ ಸೂಟ್ ಆಗುತ್ತಾ ಅಂತ ತಿಳ್ಕೊಂಡು ನೀವು ವೆಹಿಕಲ್ನ ಬುಕ್ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ನಮಸ್ಕಾರ, ಒಳ್ಳೆಯದಾಗಲಿ.